ಏನ್ ಬೇಕು? ಬೇಕೇ ಬೇಕು. ಏನ್ ಬೇಕು?
ಬೇಕೇ ಬೇಕು. ಏನೇ ಬೇಕು? ಬೇಕೇ ಬೇಕು.
ಒಂದು ಫೋಟೋ ತಗೊಂಡು. ಇದು ಆ ಪೈಪ್ ಕನೆಕ್ಷನ್ ಹಾಕಿ ಕೊಡ್ಬೇಕು. ಈಗ ಸಿಟಿ ಲೈನ್ ಮಾಡಿಸ್ಬೇಕು.
ಸಿಟಿ ಲೈನ್ ಅಂದ್ರೆ ಹಾಸ್ಟೆಲ್ ಚೇಂಜ್ ಮಾಡ್ಸೋದು.
ಅವ್ರದ್ದು ರೆಗ್ಯುಲರ್ ನೋಡಿದ್ರೆ ಮಾಡಿ ನೋಡಿದ್ರೆ ನೀವೇ ಎಷ್ಟು ಹೋಗಲ್ಲ ಏನಿಲ್ಲ.
ಬಿಲ್ಡಿಂಗ್ ಅಲ್ಲಿ ಎಲ್ಲ ರೆಡಿ ಸರ್, ಅದ್ರ ಸಲುವಾಗಿ ನಾವು ಇದು ಮಾಡಕತ್ತೀವಿ.
ಅಲ್ಲ, ನಿಮ್ ಬಿಲ್ಡಿಂಗ್ ಎಲ್ಲ ಇಲ್ಲ. ಏನಾಗಿತ್ತು ಇಲ್ಲಿ? ಹಾ, ಎಲ್ಲಿದು? ಅದಾಯ್ತ, ನೀವು ಅಲ್ಲಿ ಶಿಫ್ಟ್ ಆದ್ರಿ. ಇದು ಬಾಲಕರ ಅವ್ರದ್ದು ನಿಮಗೆ ತಾತ್ಕಾಲಿಕವಾಗಿ ನಿಮಗೆ ಅಲ್ಲೇ ಆಗ್ಬೇಕಂತ ನಿಮ್ಗೆ ಅಲ್ಲಿ ಆಗುವವರೆಗೆ ಇದು ರಸ್ತೆನೂ ಸರಿ ಇಲ್ಲ, ಇಲ್ಲಿಗೆ ಆಟೋ ಬರಲ್ಲ, ಯಾವುದೇ ಗಾಡಿ ಬರಲ್ಲ. ಈ ಮಳೆ ಬಂತಂದ್ರೆ ಆಯ್ತು ನೀವು. ಹಾ? ಏನ್ ಸಮಸ್ಯೆ ಐತೆ ನಿಮ್ದ? ಇದು ರಸ್ತೆ ಇಲ್ಲ, ಈ ಕಡೆ ಇಲ್ಲ, ಈ ಕಡೆ ಎರಡು ಕಡೆ. ಈಗ ಇಲ್ಲಿ ಈ ಬಿಲ್ಡಿಂಗ್ ಉದ್ಘಾಟನೆ ಆಗ್ಬೇಕು, ನಿಮ್ಗೆ ಇಲ್ಲಿ ಬರ್ಬೇಕು. ನಿಮ್ಗೆ ಇಲ್ಲಿ ಬರ್ಲಿಲ್ಲ ಅಂದ್ರೆ ಕಾಲೇಜಿನ ವಸತಿ ನಿಲಯ ನಿಮ್ದು. ನಿಮ್ದು ಆಕ್ಚುಲಿ ಕಟ್ಟಡ ಇರೋದು ಕಂಪ್ಲೀಟ್ ಆಗಿ ಸುಮಾರು ತಿಂಗಳು ಗಚಿದ್ರು ಇನ್ನು ಇದನ್ನ ಉದ್ಘಾಟನೆ ಆಗಿಲ್ಲ. ನಮ್ಗೆ ಇಲ್ಲಿ ಬರ್ಬೇಕಂದ್ರೆ ಇಲ್ಲಿ ಬರ್ಬೇಕು.
ಬೇಕೇ ಬೇಕು. ಮೆಟ್ರಿಕ್ ಪೂರ್ವ ನಂತರದ ಬಾಲಕರ ಹಾಸ್ಟೆಲ್ ಅದು ನಿಮ್ದಲ್ಲ. ಇದೇ ಲೆಕ್ಕ ನಿಮ್ದು. ಇಲ್ಲಾಂದ್ರೆ ಮತ್ತೆ ನಾ ಹೈರಾಣ ಆತ್ ನೋಡ್ರಿ ನಿಮ್ ಕೆಲಸ. ಏನಾಗಿತ್ತು ಇಲ್ಲಿ? ಎಲ್ಲಿದು ಅದಾಯ್ತ, ನೀವು ಅಲ್ಲಿ ಶಿಫ್ಟ್ ಆದ್ರಿ. ಇದು ಬಾಲಕರ ಪೂರ್ವ ಅವ್ರದ್ದು ನಿಮಗೆ ತಾತ್ಕಾಲಿಕವಾಗಿ ನಿಮಗೆ ಅಲ್ಲೇ ಆಗ್ಬೇಕಂತ ನಿಮ್ಗೆ ಅಲ್ಲಿ ಆಗುವವರೆಗೆ ಇದು ರಸ್ತೆನೂ ಸರಿ ಇಲ್ಲ. ಈಗ ಆಟೋ ಬರಲ್ಲ, ಯಾವುದೇ ಗಾಡಿ ಬರಲ್ಲ. ಈ ಮಳೆ ಬಂತಂದ್ರೆ ಆಯ್ತು, ನೀವು ಆಮೇಲೆ ನೀವು ಗ್ರಂಥಾಲಯಕ್ಕೆ ಹೋಗ್ಬೇಕಾದ್ರೆ ಸ್ವಲ್ಪ ತೊಂದರೆ ಆಗ್ತದೆ, ಇಲ್ಲಿಂದ ದೂರ ಆಗ್ತದ. ಅದಕ್ಕೇನಾಯ್ತಂದ್ರೆ ಈ ಬಿಲ್ಡಿಂಗ್ ಉದ್ಘಾಟನೆ ಆಗ್ಬೇಕು, ನಿಮ್ಗೆ ಇಲ್ಲಿ ಬರ್ಬೇಕು. ನಿಮ್ಗೆ ಇಲ್ಲಿ ಬರ್ಲಿಲ್ಲ ಅಂದ್ರೆ ಮಾಡ್ರೆ ಗಾಡಿನ ತಕ್ಷಣ ಅದನ್ನ ತೆರವುಗೊಳಿಸಿ ಅದನ್ನ ಮಾಡಿಕೊಟ್ರೆ ನೀವು ಇಲ್ಲಿ ಬಂದು ಓದಿಗೆ ಅನುಕೂಲ ಆಗ್ತದೆ ನಿಮ್ಗೆ. ಇಲ್ಲಿ ಮಾಡ್ಲಕ್ಕ ನಿಮ್ ಪೇರೆಂಟ್ಸ್ ಯಾರನ್ನ ಬಂದ್ರೆ, ಕುಟುಂಬದವ್ರು ಬಂದ್ರೆ ಇಲ್ಲಿ ಬರ್ಲಕ್ ಅನುಕೂಲ. ಅಲ್ಲಿಗೆ ಬರ್ಲಕ್ ಆಗೋಲ್ಲ. ಅವರು ಬಂದು ಬಿಟ್ಟಾಗ ನೀವು ಬಿಟ್ಟ ಕಾಡಗದ ಕಾಡಿನ ವಾಸ ಮಾಡ್ದಂಗ ಆಗ್ಯದ. ಹಾ? ಪ್ರಶ್ನೆಗೆ ಇಷ್ಟು ಸೋರ್ಲಕ್ಕಂತಂದ್ರೆ ಅದ್ರ ಬಗ್ಗೆನೂ ಕೂಡ ಜಿಲ್ಲಾಧಿಕಾರಿಗೆ ಒಂದು ಕಂಪ್ಲೇಂಟ್ ಮಾಡ್ತೀವಿ. ಓಕೆ ಓಕೆ.
ಒಂದೇ ದಿನದಾಗ ಬಿಲ್ಡಿಂಗ್ ಸರ್.